ಆಯ್ತಮ್ಮ, ಗಾಡಿಯಲ್ಲಿ ಹಚ್ಚ, ನಾ ಹೋಗ್ತೀನಿ ಆ ಕಡೆ ಬೀಚ್ ಕಡೆ. ಈ ನಮ್ಮ ಎಲ್ಲ ಕರ್ನಾಟಕದ ಕಡೆ ಮಂದಿ ಭಾಳ ಬರ್ತಾರೆ. ಈ ಗೋವಾದವ್ರು ಯಾರು ತಗೊಂಗಿಲ್ಲ ರೊಕ್ಕ, ಬಡ್ಡಿ ಹಂಗ ಯಾರು ತಗೊಂಗಿಲ್ಲ. ನಮ್ಮ ಕರ್ನಾಟಕ ಮಂದಿನ ತೊಗೊಂಡ ಶೆರೆ ಕುಡಿಯೋದು, ಕಸುನ ಅವು ಇವು ಮಟಕ ಆಡ್ತಾರೆ ಇಲ್ಲಿ. ನಾ ಅಲ್ಲಿ ಹೋಗ್ತೀನಿ, ಆಮ್ಯಾಗ ಗಾಡಿ ತೊಗೊಂಡ್ ಬಾ.
ಬಂದು ಎರಡ್ ಮೂರ್ ದಿನ ಆಯ್ತು ಬಂದು ನಮ್ ಹಿಂಬಾಡ್ ಕೂಸೈತಿ, ಎಲ್ಲಾ ರೊಕ್ಕ ಕುಡ್ದು ಮಟ್ಕಾಡಿ ಎಲ್ಲಾ ಖಾಲಿ ಮಾಡ್ದಿ, ಇನ್ನು ಹೋಗೋದ್ ಹೆಂಗ್ ಹೇಳಿ?
ಏನ್ ನಾ ಒಬ್ಬನ ಖಾಲಿ ಮಾಡಿ ನಾನು ನಾ ಹೇಳಿ ಬಡ್ಕೊಂಡ್ ಸದ್ಯ ಗೋವಾಕ್ ಹೋಗೋದು ಬ್ಯಾಡ ಬ್ಯಾಡ ಅಂತ ಹೇಳಿ ಎಲ್ಲ ನನ್ಗೆ ಗೊತ್ತಿತ್ತು, ಎಲ್ಲ ತುಟ್ಟಿರ್ತಾವ ಇಲ್ಲೇ, ರೊಕ್ಕ ಸಾಲಂಗಿಲ್ಲ ಅಂತ ಹೇಳಿದ್ರು ಕೇಳಿಲ್ಲ.
ನಾ ಏನೋ ಹೋಗೋಣ, ನೀನೇ ಕುಡಿಬೇಕು ಎದಕ್ ಇಲ್ಲಿ?
ಕುಡಿಬೇಕು ನನ್ನ ಚಟ ಗೊತ್ತಿದ್ದು ಇದಕ್ಕೆ ಕರ್ಕೊಂಡ್ ಬರ್ತೀರಿ ನೀವು. ನಾ ಹೇಳಿದ್ನಿಲ್ಲ ಸದ್ಯಕ್ಕೆ ರೊಕ್ಕ ಇಲ್ಲ ಬ್ಯಾಡ ಏನ್ ಅನ್ಕತ ಹೋಗೋದು ಅಂತ ಹೇಳಿ. ಏನಿತ್ತು ಗೋವಾದಾಗ ನೋಡಿದಿ, ಏನ್ ಮಾಡಿದಿ, ಎಲ್ಲ ರೊಕ್ಕ ಖಾಲಿ ಮಾಡಿದಿ, ನಾ ಒಬ್ಬನ ಖಾಲಿ ಮಾಡಿ ನಾನು.
ಏನೋ ಒಂದ್ ನೋಡ್ದಿತ್ತು ನೋಡಿದ್ವಿ ಗೋವಾದಾಗ, ನೀವ್ ಹಾಳ್ ಮಾಡ್ಬೇಡ್ರಿ ಅಂತ ಏನಿಲ್ಲ, ಊರ್ ಹೋಗ್ ಮುಟ್ಟ ಮುಟ್ಟ.
ಏನ್ ಹಾಳ ನನ್ನ ಚಟ ಗೊತ್ತಿದ್ದು ಹಿಂಗ್ ಮಾಡ್ತೀರಿ ನೀವು.
ಈಗ ನೋಡ್ರಿ ಹೋಗೋದ್ ಏನಾರ ನೋಡ್ರಿ ಪೈಲಾ, ನಮ್ ಹಿಂಬಾಡ್ ಕೂಸೈತಿ.
ಏನ್ ನೋಡ್ತಿ? ಏನ್ ಗೋವಾದ ಏನೋ ಪರಿಚಯದಾರ ಅದ್ರ ಏನದಾರ ಇಲ್ಲಿ?
ಅದೆಲ್ಲಾ ಹೋಗ್ಲಿ ಬಿಡಿ, ಮುಂದ್ ಹೆಂಗಿನ ಅದ್ನ ವಿಚಾರ ಮಾಡ್ ಸ್ವಲ್ಪ.
ಏನ್ ಹೆಂಗಾರ ವಿಚಾರ ನಾಕ ಏನ್ ಇದ್ದಿದ್ದು ಏನ್ ಸಾಮಾನು ಮಾರಿ ಹೋಗ್ಬೇಕು ನೋಡಿ, ಮೊಬೈಲ್ ಅದನ್ನ ಮೊಬೈಲ್ ಮಾರಿ ಹೋಗಿ ಮತ್ತೇನ್ ಮಾಡ್ತಿ? ಏನ್ ಭಿಕ್ಷೆ ಬರ್ಲಾ ಇಲ್ಲಿ ಗೋವಾದಾಗ?
ಏನ್ರ ಮಾಡ್ರಿ, ನಮ್ ಮನಿಗ್ ಹಚ್ಚೋದ್ ಐತಿಲ್ಲೋ, ನಿಮ್ ನಂಬಿ ನಾವ್ ಬಂದೇವಲ್ಲ ಈಗ.
ಏನ್ರ ಮಾಡಿ ಹೆಂಗಾರ ಮಾಡುವಟ್ ನಾನು ಕರ್ಕೊಂಡ್ ಹೋಗಿ ಊರಿಗೆ ಅಂತೀನಿ. ನನಗೇನು ಭಿಕ್ಷೆರ ಬೇಡ ಏನ್ರ ಬೇಡ ಅಂತಿ. ಏನ್ ಮಾಡಿದಿ ಗೋವಾ ನೋಡಿ ನೋಡಿ ಏನ್ ನೋಡಿದಿ?
ಏನ್ರ ಮಾಡ್
ನೋಡಿದಿಲ್ಲ ಸಮಾಧಾನ ಆತಿಲ್ಲ ಈಗ ರೊಕ್ಕ ಖಾಲಿ ಅದು ಈಗ ಸಮಾಧಾನ ಆತಿಲ್ಲ ನನಗೆ.
ನಿನ್ಗೇನ್ ಮಟ್ಕ ಕುಡ್ದು ಎಲ್ಲಾ ಹಾಳ್ ಮಾಡಂತೇನೆ ನೋಡೋ ಆಸೆ ಐತು ಕರ್ಕೊಂಡ್ ಬಂದಿದ್ವಿ, ನೀ ನನಗ ಮಾತಾಡ್ದಂಗ ನಿಂಗ್ ರೊಕ್ಕ ಹಾಳ್ ಮಾಡಂತ ಹೇಳಿದ್ನಿ ನಾನ.
ಈಗ ಏನ್ ಆತಿಲ್ಲ ಈಗ ನಡಿ, ನೀವು ಒಟ್ಟು ನಿಮ್ಮ ಊರಿಗೆ ಕರ್ಕೊಂಡ್ ಹೋಗ್ಬೇಕಿಲ್ಲ ಈಗ. ನಾ ಹೆಂಗಾರ ಮಾಡಿ ಕರ್ಕೊಂಡ್ ಹೋಗ್ತೀನಿ ನಡ್ರಿ ಈಗ.
ಮತ್ತೆಲ್ಲಾ ನಮ್ಮ ಮ್ಯಾಗ ಹಾಕ್ತಿರ್ಲ ನೀವ, ನೀನ ಕ- ಬಂದಿ ಬಂದಿ ಅಂದ್ರೆ ಏನೋ ನೋಡೋ ಆಸೆ ಐತಿ ಹೆಣ್ ಮಕ್ಕಳ್, ಮತ್ ನಿಮ್ ಕೂಡ ಅಡ್ಡಾಡ್ದ ಮತ್ ಯಾರು ಬ್ಯಾರ್ದಾರ್ ಕೂಡ ಹೋಗ್ಬೇಕ್ ನಾವ.
ಹ್ಞೂ ಆಯ್ತು ನಡಿ, ಈಗ ಕರ್ಕೊಂಡ್ ಬಂದಿನ ಹಳೆ ಬರ್ ಏನ್ ಮಾಡಕ್ ಬರಲ್ಲ, ಕರ್ಕೊಂಡ್ ಹೋಗ್ತೀನಿ ಹೆಂಗಾರ ಮಾಡಿ.
ನಡ್ರಿ ಮತ್ತ.
ಏನು ತಮ್ಮ, ಯಾವ್ರವ್ರ?
ಏ ಕನ್ನಡದ್ರನ್ರಿ ನೀವು?
ಹೌದಪ್ಪ.
ಏ ನಾವು ಕನ್ನಡದರ್ರಿ.
ಹಾಂ, ಯಾವ್ರು?
ಹಾಂ ಇಲ್ಲೇ ಬಾಗಲಕೋಟೆ ರೀ. ನೀವು ರೀ?
ಹಾಂ, ನಮ್ದು ಇಲ್ಲೇ ಯರಗಟ್ಟಿ.
ಹೌದ್ರಾ?
ಹಾಂ, ಮತ್ತೇನು?
ಹಾಂ, ಏನು ನೀವು ಕನ್ನಡದವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ಬೇಕಿತ್ತು ನಿಮ್ಮಿಂದ.
ಏನು ತಮ್ಮ ಅಂಥದ್ದು ಏನೈತಿ?
ಏನಿಲ್ಲ, ಹೆಂಡತಿಗೆ ಮಗಳಿಗೆ ಕರ್ಕೊಂಡ್ ಬಂದಿದ್ಯಾ, ಎಲ್ಲ ಮಟ್ಕ ಆಡಿ ಕಸಿನ ಗಿಸಿನ ಎಲ್ಲ ಹೋಗಿ ಎಲ್ಲ ರೊಕ್ಕ ಖಾಲಿ ಆಗ್ಬಿಟ್ಟವು.
ಹಾಂ ಹಾಂ
ಚಲೋ ಅದ ಊರಿಗೆ ಹೋಗೋ ರೊಕ್ಕ ಇದ್ದಲ್ಲ, ಅದ ವಿಚಾರ ಮಾಡಕತ್ತಿದ್ ನಮ್ಮ ಮಂದಿ ಯಾರ ಸಿಗ್ತಾರಂತ ವಿಚಾರ ಮಾಡಕತ್ತಿದ್, ನೀವೇ ಕರೆದ್ರಿ ಚಲೋ ಆತು.
ಅಲ್ಲಪ್ಪ, ಇಂಥಲ್ಲಿ ಬಂದಲ್ಲಿ ಹೋದಲ್ಲಿ ಅಂಥ ಕೆಲಸ ಮಾಡಬಾರ್ದಪ್ಪ.
ಏ ಏನ್ ಬರ್ರಿ ಹಂಗ ಮಾಡಿದೆ, ಏನ್ ಮಾಡಕ್ ಬರ್ಲಿ ಈಗ.
ಏ ನಮ್ಮ ಕಡೆನೂ ಇಲ್ಲ ತಮ್ಮ, ಅಲ್ಲಿ ಒಬ್ರು ಬಡ್ಡಿ ಹಂಗೆ ಕೊಡ್ತಾರ ಕೊಡ್ತಾರ ನಮ್ಮ ನಮ್ಮ ಜವಾಬ್ದಾರಿ ಮ್ಯಾಲೆ ಕೊಡ್ತಾರ.
ಕೊಡ್ತಾರೆ ಕೊಡಸ್ರಿ ಚಲೋ ಆಗತ್ತೆ. ಹ್ಞೂ ರೀ.
ಮತ್ತು ತಗೊಂಡು ಹೊಳ್ಳಿ ಮತ್ತೆ ನಮಗೆ ನೀವು ಕೊಡೋದು ಮಾಡ್ಬೇಕು. ಯಾಕೆ ನಮಗೆ ನೋಡಿ ಕೊಡ್ತಾರ ಅವ್ರು.
ಹಾಂ ಕೊಡಸ್ರಿ ಹಂಗಾರ ಮಾಡಿ.
ಹಾಂ, ಈಗ ತಮ್ಮ ಒಂದು ಹತ್ತು ಸಾವಿರ ಕೊಡಿಸ್ತೇನೆ ನಿನಗೆ.
ಹ್ಞೂ
ಇಲ್ಲೇ ಅಲ್ಲಿ ಒಳಗೆ ಆಟದಾವ, ಅಲ್ಲಿ ಹೋಗಿ ಆಟ ಆಡಿ ಏನಾರು ಮಾಡ್ಕೊಂಡು ನನ್ನ ರೊಕ್ಕ ನನಗೆ ಕೊಟ್ಟು ಉಳಿದು ಬಸ್ ಚಾರ್ಜ್ ಮಾಡ್ಕೊಂಡು ಊರಿಗೆ ಹೋಗ್ಲಿ.
ಹ್ಞೂ ರೀ. ಹ್ಞೂ ಆಟ ಮಾಡ್ರಿ ಪುಣ್ಯ ಬರ್ತದೆ ನಡ್ರಿ, ಕೊಡಸ್ ನಡ್ರಿ.
ಹಾಂ, ನಡ್ರಿ ಅಲ್ಲಿ.
ಈಗ ನೀವು ಮತ್ತೆ ಆಡಿ ಮತ್ತೆ ಕುಡಿಯೋರ ನಿಮ್ ತಂಡಕ್ ನೀವು ಬೀಳೋರ ನೀವು ಮತ್ತೆ
ಏ ಮತ್ತೆ ಏನ್ರ ಮಾಡಿ ರೊಕ್ಕ ತಗೋಬೇಕಲ್ಲ, ಊರಿಗೆ ಹೋಗಿ ಬೇಡ, ಇಲ್ಲೇ ಇರ್ತೀನ.
ಹತ್ತು ಸಾವಿರ ಬೇಕು, ಎರಡ್ ಸಾವಿರ ರೂಪಾಯಿದ ಅಷ್ಟೇ ತಗೊಂಡು ಹೋಗ್ಬೋದ್ಲ ಈಗ.
ನಿನಗೇನು ಗೊತ್ತೇ, ಸುಮ್ಕೆ ಎರಡು ಸಾವಿರ ತಗೊಂಡು ಕೊಡೋದು ಹೆಂಗ ಅವ್ರಿಗೆ? ಹೊಳ್ಳೆ ಹೊಳ್ಳೆ ಕೊಡೋದು ಹೆಂಗ? ಅಲ್ಲಿ ಏನ್ರ ಮಾಡಿ ನಾ ಏನ್ರ ಆಟ ಆಡಿ ಏನ್ರ ಮಾಡಿ ನಾ ಗೆದ್ದಿದ್ದೀನಿ, ಸುಮ್ ಕುಂದ್ರ ನೀನು.
ಅದ್ರ ಸೋತ್ರಂದ್ರ ಮತ್ತ್ ಇಲ್ಲೇ ನಮ್ನ ಇಲ್ಲೇ ಬಿಟ್ಟು ಹೋಗೋರ್ದಿರಿ.
ಹಂಗೆಲ್ಲ ಆಗಂಗಿಲ್ಲ, ಸುಮ್ ಕುಂದ್ರ ನೀ. ಆಟ ಬಾ ಹಾಕೊಡ್ ಮೊದ್ಲೇ.
ನೀವ್ ಕುಡುದ್ರ ಅದ ನೀವು ದಂಡಿಗೆ ಇರಂಗಿಲ್ಲ, ಎದು ಬೇಕು ನಿಮ್ಗ ಅಂತ ಅಟ ಎರಡ್ ಸಾವಿರ ಅಟ್ಟ ಇಸ್ಕೊಡ್ಬೇಕಾಕ.
ಏ ಹಂಗೆ ಹಂಗೆ ನಗಲ್ ತೋರ್ಬೆ. ಹತ್ತು ಸಾವಿರ ರೂಪಾಯಿ ಆದ್ರೆ ಯಾವ್ದಾರ ಒಂದು ಲೆಕ್ಕಕ್ಕೆ ಕುಂತತ್ವೆ, ಎರಡು ಸಾವಿರ ಯಾವ್ದಕ್ಕೆ ಕುಂತಾವ?
ಅವ್ರಿಗೆ ಅವ್ರಿಗೆ ಏನು ಗೊತ್ತೈತ್ರಿ? ನಡ್ರಿ ನೀವು ಕೊಡಸ್ ನಡ್ರಿ, ನಾ ಎಲ್ಲ ಕೊಡೋ ನಾ ಅದೀನಿ ಇಲ್ಲಿ, ನಾ ಎಲ್ಲ ಕೇಳಿ ಕೊಡಿಸ್ತೀನಿ.
ಹಾಂ, ನಡ್ರಿ ನಡ್ರಿ, ಮಾಡಿ ನೋಡಿ ಮತ್ತೆ ಹೊಳ್ಳಿ ಇಲ್ಲೇ ನಮ್ಮದು ನಮಗೆ ತಿರುಗಿಸಿ ಹೋಗೋಕಿರಿ ನೀವು.
ಏ ಕೊಟ್ಟು ಹೋಗೇನ್ರಿ, ಬರ್ರಿ.
ಹಾಂ ಹಾಂ, ನಡ್ರಿ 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 ತಂಗಿ.
ಎಲ್ಲಿ ಕೊಡು ಕೊಡಿಸ್ ಬರ್ರಿ, ಎಲ್ಲಿ ಬರ್ರಿ ಬರ್ರಿ, ಎಲ್ಲಿ ತೋರ್ಸ್ ಬರ್ರಿ.
ಹೋಗ್ರಿ, ಏನ್ ಮಾಡ್ತಾರ ಮಾಡೋರು ಒಂದ್ ದಂಡಿಗೆ ಹತ್ತು ಹೋಗ್ರಿ ಆ ಕಡೆ. ಏನ್ ಕೇಳಂಗಿಲ್ಲ ನೀವು ಹೋಗ್ರಿ.
ನೀ ಇಲ್ಲೇ ಒಂದ್ ಕೆಲಸ ಮಾಡಿ, ಇಲ್ಲೇ ನಿಂದ್ರ ನೀನು. ಈ ಜಾಗ ಬಿಟ್ಟು ಇಲ್ಲೇ ಹೋಗಿ ಇಲ್ಲೇ ನಿಂದ್ರ ನಾ ಎಲ್ಲ ಕೊಡಿಸ್ತೀನಿ.
ಹಾಂ
ಬರ್ರಿ ನೀವು ಬರ್ರಿ.
ಹಾಂ ಹಾಂ,
ಆ ಹುಡುಗಿ ಹುಡುಗಿ ಕರ್ಕೊಂಡು ಇಲ್ಲೇ ಕುಂದ್ರು ನೋಡ್ತೀರಾ, ಹುಡುಗಿನ ಎಲ್ಲೇ ಕರ್ಕೊಂಡು ಇಲ್ಲೇ ನಿಂದ್ರ ಏನ ಮತ್ ಹುಡುಗಿ ಹಚ್ಬೇಡ ನಾನು ಬಿಸಿಲಾಗ.
ಇಲ್ಲೇ ಕುಂದ್ರಿ ತಂಗಿ, ನೀವು ಬರ್ತೀವಿ ಈಗ ಅಷ್ಟೊತ್ತ. ಹಾಂ, ಬಾಪ ಬಾ, ಹೋಗುನ್ ಬಾ ತಮ್ಮ, ಇಲ್ಲೇ ನಿಂದ್ರಿ ನೀನ, ನಾ ಒಳಗೆ ಹೋಗಿ ಬರ್ತೇನೆ.
ನೋಡ್ರಿ. ಹಾ ಹಾ
ಹಾಂ,
ಯಾಕಪ್ಪ ಸಿಗ್ತಿಲ್ಲ ಗಿರಾಕಿ ಬಂದಿಲ್ಲ?
ಏ ಆಯ್ತು ಬಾ, ತಂದನ ಒಂದು ಗಿರಾಕಿ ಒಂದು ಹತ್ತು ಸಾವಿರ ರೂಪಾಯಿ ಬೇಕಾಗಿದಾವು, ಚಲೋ ಐತಿ ಗಿರಾಕಿ.
ಎಷ್ಟು ಬೇಕಂತ? ಹತ್ತು ಸಾವಿರ. ಹಾಂ, ಮತ್ತೇನು ಇಲ್ಲೇ ಕೂಡ ಡಬಲ್ ಮಾಡಿ ಏನ
ಹಾಂ, ಏ ಏ ಇಲ್ಲೇ ಮಾಡಿ ಕೊಟ್ಟ ಹೋಗಾವ, ಕಡೆ ಕರ್ನಾಟಕ ಸೈಡ್ದಾವ.
ಕರ್ನಾಟಕ ಸೈಡ್ ಎಷ್ಟೋ ಮಂದಿ ಎಲ್ಲ ಬಿಹಾರಿ ಆ ಕಡೆ ಈ ಕಡೆ ಮಂದಿ ಭಾಳ ಊರ್ ಕಡೆ ಮಂದಿ ಎಲ್ಲ ಒಯ್ದಾರಪ್ಪ.
ಹಾಂ, ಏ ಇಲ್ಲ ಅಂತ ಅಂಥವನ್ನೆಲ್ಲ ನಾನು ಹುಡ್ಕೋದಿಲ್ಲ, ಆ ಎಲ್ಲ ಗ್ರೂಪ್ ನನ್ನ ಕೈಯಾಗ ಕೊಟ್ಟದ ನಾವು.
ಹಾಂ, ಈಗ ಎಲ್ಲ ಭಾಳ ಸೈಡಿನ ಮಂದಿ ಬರ್ತಾರ ಖರೆ, ಆದ್ರ ನಮ್ಮ ಕರ್ನಾಟಕದವ್ರು ನಿಯತ್ತಿನ ಮಂದಿ ಬಿಡ.
ಹಾಂ,
ಆದ್ರ ನಿನ್ನ ನಂಬಿಕೆ ನೋಡು.
ಏ ಇಲ್ಲ, ಅದೇ ನನ್ನ ನೆನಪಿಲ್ಲಿನ ಕೊಡ್ನಿ.
ಹಾಂ, ಅದ ಅಂತೀನಿ.
ಹಾಂ,
ಮತ್ತ ಅವ್ರಿಗೆ ಹೇಳಿಲ್ಲ ಬಡ್ಡಿ ಯಾ ಹತ್ತು ಸಾವಿರಕ್ಕೆ ಎರಡು ಸಾವಿರ ಮುರ್ಕೊಂಡು ಕೊಡ್ತಾರತ್ತ.
ಹೇಳಿದ ಎರಡು ಸಾವಿರ ಮುರ್ಕೊಂಡು ಕೊಡ್ತಾರಪ್ಪ ಅಂದಾನ, ಹ್ಞೂ ಅಂದಾನ.
ಅಯ್ಯ,
ಅವು ಎಲ್ಲ ಹೆಂಡ್ರ ಮಕ್ಳು ಕರ್ಕೊಂಡು ಬಂದ ನಿಂಬಲ್ಲಿ.
ಹೆಂಡ್ರ ಮಕ್ಳು ತಂದಾನ
ಹಾಂ, ಬಿದ್ದು ಈಗ ನೋಡಾಕ ಬಂದವ, ರೊಕ್ಕನೆಲ್ಲ ಆಡಿ ಸೋತಾನ ಇಲ್ಲಿ.
ನೋಡಿ. ಗೋವಾ ಧರ್ಮ ಹಾಕಲಿ, ಹೆಂಡ್ರ ಮಕ್ಳು ತಂದನ ರೊಕ್ಕ ಮಾಡ್ಕೋತಾರ, ಏನಾರ ಮಾಡ್ಕೊಲಿ ಬಿಡ.
ಹಾಂ ಹಾಂ
ಅವ್ರು ತಿಳಿದು ಮಾಡ್ಬೇಕು, ಸಂಸಾರ ತಿಳಿಲಾರ್ದ ಮಾಡ್ತಾರ. ಈಗ ನಮ್ದು ಹೊಟ್ಟೆ ಪಾಡ ಐತಿ.
ಹಾಂ, ಇರ್ಲಿ ಇರ್ಲಿ.
ಇಲ್ಲಿ ನಿಂತದ್ದು ಯಾರಿಗೆ ಜಾಸ್ತಿ ಮಂದಿಗೆ ಹೇಳಕ್ ಹೋಗ್ಬೇಡ ಕಡೆ.
ಹಾಂ, ಇಲ್ಲ ಇಲ್ಲ, ಹ್ಞೂ ಅನ್ನಲ್ಲ.
ಏನ ಗ್ಯಾರಂಟಿ ಮನುಷ್ಯ ಇದ್ರ ತೊಗೊಂಡ್ ಬಾ, ಇಲ್ಲೇ ನಿಂತಿರ್ತೀನಿ.
ಹಾಂ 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 ಹಾಂ, ಅದಾನ ಇಲ್ಲಿ ಹೊರಗೆ ನಿಲ್ಲಿಸಿ ಬಂದ.
ಮತ್ತೆ ಆಮ್ಯಾಗ ಆ ಕಡೆ ಹೋಗೋಣ ಒಳಗ ಬೀಚ್ನ್ಯಾಗ. ಹಾ, ಬಂದಾನೇನ ಹುಡುಗ? ಕರ್ಕೊಂಡ್ ಬಾ.
ಏ ಮಾತಾಡಿದ್ರಿ?
ಹಾಂ, ಏ ಮಾತಾಡಿ ಹೇಳಿ ರೆಡಿ ಮಾಡಿದನಪ್ಪ.
ಹಾಂ
ಅಲ್ಲೇ ಆತ, ನೀನು ಹಂಗೆ ಹಿಂಗೆ ಏನು ಅನ್ನಕ್ಕೆ ಹೋಗ್ಬೇಡ.
ಏ ಇಲ್ಲಿ ಬರ್ರಿ, ಕೊಡಿಸ್ ಬರ್ರಿ.
ಹಾಂ ಹಾಂ, ನಡಿ.
ಯಾರು ಇವ್ರನ್ರಿ?
ಹಾಂ,
ಏ ಬಡ್ಡಿ ಬಂಗಾರ ಇದ್ದಂಗ ಅದಾಳಲ್ಲ ನಮ್ಮೂರ್ ಕಡೆ.
ಏ ಯಾಕಪ್ಪ, ನಾನು
ಏ
ಹಾಂ,
ಕನ್ನಡದಾಗನೇ ಇದೀನಿ.
ಏ ಗೊತ್ತಾಗ್ಲಿಲ್ಲ, ತಪ್ಪ ತಪ್ಪಾತ್ರಿ, ಗೊತ್ತಾಗ್ಲಿಲ್ಲ.
ಏನಿಲ್ಲ, ಏ ಏನು
ತಪ್ಪಂತೇನಿಲ್ಲ, ನಾವು ಕನ್ನಡದವ್ರ. ಏನ್ ಮಾಡ್ತೀಯ, ಎಲ್ಲ ಹೊಟ್ಟಿ ಪಾಡ ಎಲ್ಲ.
ಆಯ್ತಾಯ್ತು,
ಭಾಳ ದಿವಸ ಆಯ್ತು ಗೋವಾ ಊರಿಗೆ ಬಂದ. ಏನೇನ್ ಪ್ರಾಬ್ಲಮ್?
ಏನಿಲ್ಲ, ಸ್ವಲ್ಪ ಅದ ಬಂದಿದ್ದೆ, ಎಲ್ಲ ಹೆಣ್ಣ ಮಕ್ಳು ತೊಗೊಂಡ್ ಬಂದಿದ್ದೆ, ಎಲ್ಲ ಖಾಲಿ ಆಗ್ಯಾವ್ರೆ.
ಏನಪ್ಪ ನಿಮ್ ತಲಿ? ಹೆಂಡ್ರು ಮಕ್ಕಳ ಬೇರೆ ಹಚ್ಕೊಂಡು ಗೋವಾ ನೋಡಕಂತ ಬಂದಿರ್ತೀರಿ, ಇದ್ದಿದ್ ರೊಕ್ಕ ಸಂಭಾಳ್ಸಿ ಇಟ್ಕೋಬೇಕು. ಇದು ಗೋವಾ ಎಲ್ಲ ಇದು ಕತ್ರಿ ಇದ್ದಂಗ ಇಲ್ಲಿ ಭಾಳ ತುಟ್ಟಿ ಎಲ್ಲ.
ಹಾ, ಭಾಳ ಹುಷಾರ್ಲೆ ಬಾಳೆ ಮಾಡ್ಬೇಕಪ್ಪ.
ಏನ್ ಮಾಡಕ್ ಹೇಳಿದ ಕೇಳಿ, ನಾ ಏನ್ ಕೇಳಿಲ್ಲ. ಹೋಗಿ ಗೋವಾ ನೋಡೋಕ್ ನೋಡ್ಬೇಕಂದ್ರೆ ಆಕೆ ತೋರಿಸಿದ, ಆಕೆ ಅನುಭವ ಆತ. ಇಲ್ಲ
ಹೆಣ್ಮಕ್ಳ ಆಸೆ ಇರ್ತೈತಿ, ಅದು ನೋಡ್ಬೇಕು ಇದು ನೋಡ್ಬೇಕಂತ. ಅವ್ರು ಕರ್ಕೊಂಡ್ ಬಂದೆ ನಿಮ್ಗೆ ಕುಡುದು ಮಟ್ಕ ಆಡಿ ಕಸೋನ ಆಡಿ ಅಲ್ಲಿ ಇಲ್ಲಿ ರೊಕ್ಕ ಕಳಿ ಅಂತಾರ ಅವ್ರು, ಗೊತ್ತಾಗಲ್ಲ.
ಹಾ,
ಇಲ್ಲ, ಅದ ಹೇಳಿದ್ರು ಹಿಂಗ ಹಿಂಗ ಏನ ಸಿಗ್ತಾವಂತ ಅದಕ್ಕೆ ಬಂದ್.
ಇಲ್ಲ ಇನ್ನೇನ್ ಹಂಗ ಮಾಡಕ್ ಹೋಗ್ಬೇಡ.
ಇಲ್ಲ ಇಲ್ರಿ.
ಈ ಮನುಷ್ಯ ನೋಡಪ್ಪ, ಇದು ಭಾಳ ದಿನದ ಎಲ್ಲ ನಮ್ ಗ್ಯಾರಂಟಿ ಮನುಷ್ಯ. ಆ ತಂದದ ಗಿರಾಕಿ ಯಾವ ಇವತ್ತಿಗೆ ಫೇಲ್ ಹೋಗಿಲ್ಲ, ನಮ್ ಕರೆಕ್ಟಾಗಿ ಕೊಟ್ಟು ಹೋಗ್ಯಾರ. ನಮ್ದು ಹೊಟ್ಟೆ ಪಾಡ ಐತಿ, ನಾವ್ ಮಾಡ್ತಾ ಇರ್ತೀವಿ. ತೂಕೊಂಡ್ ಹೋಗು, ಯಾವಾಗ ಚಂಜಿ ಮಾಡಿ ಕೊಡವ, ನಾಳೆ ಕೊಡವ,
ಏ ಇಲ್ರಿ, ಇವತ್ತು ಸಂಜೆ ಅನ್ನೋದಲ್ಲ ನಾ ಹೆಂಗಾರ ಮಾಡಿ ನಿಮ್ ರೊಕ್ಕ ನಿಮ್ಗೆ ಕೊಟ್ಟು ಹೋಗ್ತೀನಿ ಇಲ್ಲಿ.
ಹಾ, ಇಲ್ದು ಏ
ಕೊಟ್ಟು ಹೋಗ್ಯಲ್ಲ. ಆಯ್ತು ತಗೋ, ನಿನ್ ಕೈಯಾಗ ಕೊಟ್ಟು ಕಳಿಸ್ತೀನಿ, ನಾ ಹೋಗಿ
ಆಟೋ ಕೊಟ್ಟು ಕಳ್ಸ.
ಮಾಡಿಬಿಡ್ರಿ.
ಅದ
ಕೊಟ್ಟು ಕಳಿಸ್ತೀನಿ.
ಹಾ ತಮ್ಮ,
ಹೇಳ್ಯಾರ ತಗೋರಿ, ಎಲ್ಲ ಕೊಟ್ಟು ಹೋಗ್ಯಾನ ಸಂಜೆ ಮುಂದೆ.
ಹಾ
ಚಂದಿಕಂದ್ರ ಏನಾರು ಮಾಡಿ ನಿಮ್ದು ನಿಮಗ ನಮ್ಮದು ನಮಗ ಮಾಡಿ ನಾಳೆ ಬೆಳಿಗ್ಗೆ ರೈಟ್ ಅಂದ್ಬಿಡಕ.
ಏ ಮಾಡ್ತೋರಿ. ಇಲ್ಲಿ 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 ಸಮುದ್ರ ನೀರು ಸಮುದ್ರಕ್ಕೆ ಚೆಲ್ಲಿ ಹೋಗಿ ತಗೋರಿ.
ಹಾ, ಏಳ್ರು ಬಸ್ ಸತ್ಯ ಬಿಡುದು.
ಚಲ್ ಹೋಗತ್ ಹೋಗಪ್ಪ, ಇದು ಚಲ್ಲೇ ಹೋಗ್ತಾರ ಭಾಳ ಮಂದಿ ಬಂದವ್ರೆಲ್ಲ. ನೋಡು ಇಲ್ಲೇ ಚಲ್ ಹೋಗ್ತಾನ ಬರ್ಕೆತ ನೋಡು ಹುಡುಗ. ಕೆಲಸ ಮಾಡು. ಈಗ ಹತ್ತು ಸಾವಿರಕ್ಕ ಎರಡು ಸಾವಿರ ಮುರಿದು ಕೊಟ್ಟಿರ್ತೀನಿ.
ಹಾ ಹಾ,
ಆಮ್ಯಾಗ ನಂದು ನಿಂದು ಲೆಕ್ಕ ಆಮ್ಯಾಗ ಮಾಡ್ಕೊಳ್ಳೋಣ. ನಿನ್ಗೇನು ಕೊಡ್ಬೇಕು ಕೊಟ್ಟಿರ್ತೀನಿ ನಾನು. ಅವ್ನು ಕೊಟ್ಟ ಅವ ಏನು ಕಸುನ ಆಡ್ತಾನೋ ಏನು ಮಟ್ಕ ಆಡ್ತಾನೋ ಏನು ಸೆರೆ ಕುಡ್ದ ಒದ್ದಾಡ್ತಾನೋ, ಹಾಂ ಏನಾರು ಮಾಡಲಿ ಅಂತಂದಾಗ ಸಾಕ.
ಏನಾರ ಮಾಡ್ಲಿ, ದುನಿಯಾ ಮಾಡ್ಲಿ, ನಮ್ ದುಡ್ಡು ನಮಗ್ ಬಂದ್ರ ಸಾಕ.
ಆದರೂ ಒತ್ತಾಟ್ ನೋಡಿದ್ರ ಪಾಪ ಹೆಂಡ್ರ ಮಕ್ಳು ತಂದಿನಂತಾನ, ಅದೊಂದ್ ಜರ ಜೋ ಚೂರ್ ಅಂತದ.
ಹಾ,
ಆದ್ರೂ ಏನು ಮಾಡ್ಲಿಕ್ಕಾಗಲ್ಲ ಅಂತವ್ರಿಗೆ.
ಎಲ್ಲ ಕೈ ಮುಗಿದ ಪಾಪ ಆಧಾರ್ ಕಾರ್ಡ್ ವೋಟಿಂಗ್ ಕಾರ್ಡ್ ತಂದು ನನ್ನ ಕೈಯಾಗ ಕೊಟ್ಟ.
ಖಾಲಿ ಕಾಲು ಮಾಡಿದಾಗ ಯಾರು ಬರ್ತೈತಿ.
ಆ ಹೆಣ್ಮಗಳು ಕಣ್ಣ ನೀರ್ ತಂತ.
ಏನ್ ಮಾಡ್ತಾರ ಮತ್ತೆ ಇಂಥ ಗಾಣದಾರ ಇದ್ರೆ ಹೆಣ್ಮಕ್ಳು ಕಣ್ಣೀರ್ ಹಾಕೋತಾನ ಯಾಕಿರ್ಲಕ ನಮಗೆ ನಮ್ಮ ಹೊಟ್ಟಿ ಪಾಡೈತಪ್ಪ, ನಮ್ದು ತುಂಬಕಲ್ಲ ಹೊಟ್ಟಿ ಇರ್ಲಿ ಕೊಡಕತ್ತೆ ತೊಯ್ದವನಿಗ.
ಹಾ, ಏನ್ ಮಾಡೋದು ಎಲ್ಲಿ.
ನೋಡ ಇನ್ನೊಂದ್ ಯಾವ್ದಾರ ಗಿರಾಕಿ ಹಿಡ್ಕೊಂಡ್ ಬಂದ್ಬಿಡು.
ಹಾ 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 ಅಟ್ಟೆ ಮಾಡ್ದು.
ಹಾಂ ಮತ್ತೆ ಚಂದ ಆಗ್ರದ ಹೋಗ್ಕೊಂಡ್ ಬಂದ್ಕ ನಾವು ಹೋಗಿ ಜಲ್ದಿ ಕಳಿಸ್ಬಾ ಅವನಿಗೆ.
ಇನ್ನೊಂದು ಎರಡು ಸಿಕ್ಕರ ಇದು ಮಾಡು, ಮಾಡ್ಕೊಂಡು ಸುದ್ದಿ ಮಾಡ್ಕೊಂಡು. ಹಾ, ಏ ತಮ್ಮ, ಹಾ ಬಂದೆ ನೋಡು.
ಹಾ ಬಂದ್ರಿ ಬಂದ್ರಿ.
ಈ ಹೆಂಗ್ ನಾ ಕೈಯಾಗ ಕೊಟ್ಟಿದನ್ನ ಹಂಗ ಮುಚ್ಚೆ ಕೊಡುದು ಏನ.
ಹಾಂ ಏ ಬಿಡ್ರಿ, ಪುಣ್ಯ ಬರ್ಲಿ ನಿಮ್ಗೆ.
ಹಾ, ಮತ್ತೆ ನೋಡಪ್ಪ, ಅದು ಹಂಗ ಹಿಂಗ ಏನ್ ಮಾಡಕ್ ಹೋಗ್ಬೇಡ.
ಏ ಏನ್ ಮಾಡ್ರಿ, ಎಲ್ಲ ನಮ್ಮ ಎಲ್ಲ ಆಧಾರ್ ಕಾರ್ಡ್ ಎಲ್ಲ ತೊಗೊಂಡ್ಬಿಟ್ರಿ, ಮತ್ತೆ ಏನ್ ಮಾಡಕ್ ಬರುತ್ತ?
ಆ ತಗೊಂದಿವ ಅದು ಕೆಟ್ಟ ಗಿರೇಕಿ.
ಏನ್ ನೋಡಿದ್ರೆ ಗೊತ್ತಾತಾಳ ಎಲ್ಲ ಮೈಯ ಬಂಗಾರ ಗಿಂಗಾರ ಅನ್ನ ಅದ ತಗೊಂಡೆ, ಬಡ್ಡಿ ಬಂಗಾರನ್ನ ಮಾಡಿದ್ದೆ.
ಹ್ಮ್ ಹಾ, ಏ ಅಕ್ಕಿ ಹಿಂದ ಭಾಳ ಐತಿ ಪಾರ್ಟಿ.
ಅಯ್ಯೋ ತಗೊಂಡ್ ಹೋದ್ರಿ ಏನ್ ಹತ್ತು ಸಾವಿರ ಏನು ಅಲ್ಲ, ಇಷ್ಟು ದೊಡ್ಡ ಸಮುದ್ರ ಸಮುದ್ರದಾಗ ಒಂದ್ ಗ್ಲಾಸ್ ನೀರ್ ತೊಂದ್ರೆ ಕಡಿಮೆ ಆಗತ್ತೇನ?
ಹಾ, ಏ ಏ ಕಡಿಮೆ ಆಗುದಿಲ್ಲಪ್ಪ ಅವಕ್ಕ, ಕಡಿಮೆ ಆಕೈತಿ ಅವಕ್ಕ.
ಏನ್ ಏ ಎಂತ ಎಲ್ಲ ನೋಡ್ ಮೈಮ್ಯಾಗ ಬಂಗಾರ ಹಿಂಗಾರ ಚಲೋ ದುಡ್ದಾಳ, ಹಿಂಗ ಬಡ್ಡಿ ಅವರ್ದಾಗ ಮಾಡ್ತಿರ್ಬೇಕಲ್ಲ.
ಹಾ ಹಾ, ಬಡ್ಡಿ ಅವರ್ನ ಹಿಂದ ಭಾಳ ಐತಿ ಇನ್ನ ಹಾಕಿದ್.
ಅವ್ರ ಏನ್ ಅವ್ರ ತೊಂದ್ ಏನ್ ಮಲ್ಯ ನಮ್ಮ ನಮ್ಮ ಕಸ ಟೈಮಿಗೆ ಹೆಲ್ಪ್ ಆಗ್ಯಾರ ಸಾಕು.
ಹಾ ಹಾ, ಇದನ್ನಟ ವಾಗತ್ತಿದ್ ಮಾಡ್ಕೊಂಡು ನೀ ಚಂದಿಕ ಅಂದ್ರೆ ನಮಗ.
ಏ ಕೊಡ್ತೀನಿ ರೀ, ಯಾಕಂದ್ರೆ ನಮ್ಮ ಎಲ್ಲ ಪ್ರೂಫ್ ಅದನ್ನ ಅದನ್ನ ಒಯ್ಯಕ್ ಬರಬೇಕಲ್ಲ.
ಹಾ,
ಆಯ್ತು ರೀ, ಹೆಂಗಾರ ಮಾಡಿ ಮೊದ್ಲು ಆಡ ಆಡ್ಬೇಕು ನಾ ಈಗ ಹೆಂಗಾರ ಮಾಡಿ ಡಬಲ್ ಮಾಡ್ಕೊಂಡೆ ರೊಕ್ಕ ಈಗ.
ಹೋಗುನು. ಹಾ ಹಾ, ಮಾಡ್ಕೋ.
ಹ್ಞೂ ಸರಿ ಹೋಗಲ್ರಿ.
ಹಾ, ಬರ್.
ಇನ್ನೂ ಬರವಲ್ಲಲ್ಲ ಈ ಮನುಷ್ಯ. ಯಾವಾಗ ಹೋಗಿ ನಿಂದ್ರಿಸಿ ಏನ್ ಮನುಷ್ಯ ಅದಾನೋ ಏನದಾನೋ. ಹೆಣ್ಮಕ್ಳ ನೆನ್ಸೇವಿ ಹುಡುಗಿನ್ ತಗೊಂಡ ಬರೋ.
ಏನಾತು ಓಡಾಡ್ ಹೋದ್ರ ಬಂದಿದ್ದಿಲ್ಲ?
ಮ ಯಾವಾಗ ಎಲ್ಲಿ ಹೋಗ್ಯಾರ ನೀವ್ ಅವಾಗಿಂದ?
ಏ ಮತ್ತೇನು ಇನ್ನು ನಮ್ಮ ಸ್ವಂತ ಊರ ನೀದು ರೊಕ್ಕ ಯಾವ ಸರ್ಚ್ ಮಾಡೋಕಿಲ್ಲ ಅಲ್ಲಿ.
ಎಷ್ಟೊತ್ತಾಗ್ತದ ಹೋಗಿ?
ಹಾ ಹಂಗ ಏನೋ ನೀವು ನಮ್ಮ ಬೀಗ್ರ ಅದಾರ ಇಲ್ಲಿ ಹೋದ್ಕೊಳ್ಳೋಣ ಕೊಡಾಕ.
ಬೀಗರ್ ಇರ್ಲಿ ಏನಿರ್ಲಿ ನಿಮಗ್ ಗೊತ್ತಾಕೈತ್ಲೋ ಹೆಂಡತಿ ಮಕ್ಳ ನಿಂತಾರಂತ ಅನ್ನೋದ.
ಹಾ ಹ್ಞೂ ಏನ ಅಲ್ಲಿ ಈಗ ನಾನು ಅದು ಹತ್ತು ಸಾವಿರ ಕೇಳಿದ್ದೆ, ಎರಡು ಸಾವಿರ ಕೊಟ್ಟಾರ. ಅದು ಏನ್ರ ಮಣ್ಣ ಏನಾರ ಮಾಡ್ತೇನೆ ಅಂತ ಈಗ ನಿಂದ್ರ ಇಲ್ಲಿ ಅಂದ್ರೆ ಏನ್ ಮಾಡ್ತಿಲ್ಲ ಅಲ್ಲಿ ಹೋರ ಅತ್ತಾಗ ಬರ್ತೀನಿ ಏನ ನೀರ್ ಕಡೆ ಹೋರಿ ಆಡ ಹುಡುಗಿ ತಂದು ಆಡೋ ಬರ್ತೀನ.
ಎರಡ್ ಸಾವಿರ ಕೊಟ್ಟಾರ ಎಷ್ಟ್ ಕೊಟ್ಟಾರ ಅದನ್ನ ಹೇಳ್ರಿ ನೀವು ಕರೆಕ್ಟ್ ನೋಡೋಣ.
ಅಯ್ಯ ಚೆಕ್ ಮಾಡ್ತೇನೆ ತೋ ತೋರ್ಸ್ಲೇನು?
ನೀವ ಬಾ ಚಲೋ ಇದಾರ ತಗೋ ನೀವು ನೀವು ಬಾ ಚಲೋ ಇದಾರ ನಂಗ್ ಗೊತ್ತೈತಿ.
ವಿಶ್ವಾಸ ಇಲ್ಲ ವಿಶ್ವಾಸ ಇರ್ಲಿಕ್ಕೆ ಎದಕ್ ಬರ್ತೀರಿ ಹಿಂಗ್ ಊರ್ ಬಿಟ್ಟು ಊರ್ ಬಿಟ್ಟು ತಿರ್ಗಾಡಿ ಎಲ್ಲ ನೋಡಾಕ? ಏ ಹೆಂಗ್ ಸರ್ ಗನ ಸಂಶಯ ನೀವು ಭಾಳ.
ಹೌದೌದು ನೀವ್ ಮಾಡಿದ
ಏನ್ರ ಮಾಡಿ ಏನ್ರ ಮಾಡಿ ಸರ್ಚ್ ಮಾಡಿ ಅನ್ನೋ ಅನ್ನೋದಿಲ್ಲ. ಅದು ಆತು ಇದು ಆತು ಬರೀ ಡೌಟ್ ಬಿಡೋದಾತಲ್ಲ. ಓ ಆ ಹುಡುಗಿ ತೊಂದಲ್ಲಿ ನೀರಾಗ ಆಡಸ್ ಹೋಗು ಬರ್ತೀನಿ ನಾ ಹೋಗ್.
ಹೋಗ್ರಿ. ಇನ್ನ ಎಷ್ಟೊತ್ ಹೋಗ್ತೀರ ನೋಡೇನ ಬಾರವು.
ಬರುವಲ್ಲ ಅಂತ ಅವನು ರೊಕ್ಕ ಒಯ್ದವನು ರೊಕ್ಕ ಮುರ್ಗಟ್ ಅವ್ನು ಬರುವಲ್ಲ, ಈ ಕಡೆ ಉಸ್ಕೊಂಡವನು ಬರುವಲ್ಲ. ಏ ಬಾರಪ್ಪ, ನಿಂದೆ ಅದೇ ನೋಡತ್ತೀನ.
ಎಲ್ಲಿ ಬಾ, ಎಲ್ಲಿ ಕಾಣವಲ್ಲ, ನಮ್ ಎಲ್ಲಿ ಪತ್ತೆನೇ ಇಲ್ಲ.
ಇನ್ನು ನೀ ನನಗ್ ಕೇಳವ ಕಾಣವಲ್ಲ ಅಂತ ಎಲ್ಲಿ ಹೋಗ್ಯಾನ
ಹ್ಮ್ ಎಲ್ಲಿ ಹೋ ಬರ್ತಾನೆ ಅಂದ, ಮತ್ತೆ ಎಷ್ಟು ಟೈಮ್ ಆಯ್ತು, ಇನ್ನೂ ಎಲ್ಲಿದೆ?
ನೋಡ. ಎಲ್ಲ ಹತ್ತು ಸಾವಿರ ರೂಪಾಯಿ ಡಾಮ್ ಅನಸ್ತಾನ ಗೊತ್ತಿಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಅಂತ ಹುಡುಗೇನದ.
ಅವ್ನ ಹೆಂಡತಿ ಮಕ್ಕಳು ಬಂದಾರಂತ ಎಲ್ಲಿ ಅದಾರ ಅವ್ರು?
ಅವರು ಆ ಕಡೆನೇ ಹೋಗ್ಯಾರ.
ಅವ್ರ ಮೊದಲು ಎಲ್ಲಿ ನಿಂತಿದ್ರು ನೋಡಿ ಅಲ್ಲಿ ಜಾಗ.
ಅಲ್ಲಿ ನೋಡಿ ಬನ್ನಿ, ಇಲ್ಲ ಅಲ್ಲಿ.
ಇಲ್ಲ ಅಂದ್ರ ಅವ್ರ ಆ ಕಡೆ ನೀರಾಗ ಎಲ್ರ ಹೋಗಿರ್ಬೇಕ.
ಹಾ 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 ಅಲ್ಲೇ ಹೋಗಿ ನೋಡ್ಕೊಂಡ್ ಬರೋಣ.
ಹಂಗ ಹೋಗಿ ನೋಡಿ ಹುಡ್ಕೋತ. ಈ ಹತ್ತು ಸಾವಿರ ರೂಪಾಯಿ ಕೈಗೆ ಬರಂಗ್ ಕಾಣಂಗಿಲ್ಲಪ್ಪ. ಯಾಕೋ ಯಾಕೋ ನನಗೆ ಏನೋ ಭರೋಸಾ ಅನ್ಸ್ವಲ್ದು.
ಇಲ್ಲ ಇಲ್ಲ ಇಲ್ಲ, ನಾವು ನನಗೂ ಒಂದೊಂದು ಮನೇನ ಅನ್ಸಾತತಿ ಈಗ.
ಹಾ
ಗ್ಯಾರಂಟಿ ಹತ್ತತ್ತ.
ನಡ್ದ ಬಿಡು, ಅಲ್ಲಿದ್ದಾದ್ರ ಹುಡ್ಕಾಡ ನಡಿಯಪ್ಪ, ನಮಗೂ
ಹ್ಮ್ ಹೋಜ ನೋಡೇ ಬರೋಣ ಬಾ.
ಅವ್ವ ನಿಮ್ಮಪ್ಪ ಇಲ್ಲಿ ನಿಂತ ಆಡ್ರಿ ಅಂದ ಎಷ್ಟೊತ್ತಾತ್ ಹೋಗಿ ಬರ್ತಾನೆ. ನಮ್ನ ಇಲ್ಲೇ ಕುಂಡ್ರಿಸಿ ಎಲ್ಲೇ ಹೋದೋ ಯಾರಿಗ್ ಗೊತ್ತು, ಎಲ್ಲಿ ಕುಡ್ದ್ ಮಲ್ಕೊಂಡಾನೋ ಏನ್ ಯಾರಿಗ್ ಗೊತ್ತ. ರೊಕ್ಕ ಎಟ್ ಹಾಳ್ ಹಚ್ಚಿದೋ ಎಟ್ ಇಟ್ಕೊಂಡೋ ಏನ ಯಾರಿಗ್ ಗೊತ್ತ. ಹುಡ್ಕ್ಯಾಡೋಣ ಬಾವ ಆ ಕಡೆ ಈ ಕಡೆ ನೋಡೋಣ ಒಂದ್ ಜರ.
ಬಾರಪ್ಪ, ಪೂರಾ ಬೀಚ ತಿರ್ಗಾಡದೈತಿ, ಎಲ್ಲದಾರ ಸಿಗವಲ್ರಲ್ಲ. ಎಲ್ಲಿ ಹುಡ್ಕ್ಯಾಡ್ತೀವಿ ಅನ್ಸೋದಿ ಇಟ್ಟು ಜನದಾಗ ಎಲ್ಲದ ಸಿಗ್ತಾರ ಅವ್ರು. ನೀ ಕಾರ್ಬಾರ ಮಾಡ್ತಪ್ಪ ಏನ್ರ?
ಯಾರಿಗ್ ಗೊತ್ತ?
ಏನ್ ಯಾರ್ ಗೊತ್ತಾ? ಇದ್ದುದ್ ರೊಕ್ಕ ಕೊಟ್ಟ ಕೇಸಿ ಅಂದ್ರ
ಯಾಕೆ ಸಾಕಾಗೊಟ್ಟು ಗಳಿಸಿದಿ ಏನ್ ಹತ್ತು ಸಾವಿರ ರೂಪಾಯಿ ಆದ್ರೆ ಹೋಗೋಲ್ಲ ಯಾಕ?
ಅಂದ್ರ ಇದೇ ಪ್ಲಾನ್ ಮಾಡಕತ್ತಿ. ಬೀಚ್ನಾಗ ಏನ್ ಮುಣಗುಸ ಬಿಡಾಕತ್ತಿ ಏನ್ ನನಗ ನೀನ?
ಏ ಹಂಗೇನಿಲ್ಲ, ಮತ್ತೆ ಅವ್ರು ತಗೊಂಡ್ ಹೋದ್ರೆ ಯಾರು ಏನ್ ಮಾಡ್ಬೇಕು? ಅದಾವ ಎದ್ರ ಬೇಡ, ವೋಟಿಂಗ್ ಕಾರ್ಡ್ ಆಧಾರ್ ಕಾರ್ಡ್ ನನ್ನ ಕಡೆ ಅದಾವ.
ಅವತ್ತು ಒಂದೇನ್ ತೊಳ್ಕೊಂಡ್ ಕುಡ್ಯಾವ ಈ ಬೀಚ್ ಉಪ್ಪಿನ ನೀರಾಗ?
ನಾನು ಎರಡು ದಿನ ತಡ ಆಕೈತಿ, ಮುಂದೆ ಹೋಗ್ತೀನಿ, ನಾಳೆ ಊರಿಗೆ ಹೋಗಿ ವಸೂಲಿ ಮಾಡ್ಕೊಂಡು
ಆ, ಇಲ್ಲೇ ಇದ್ದ ಬಗಲಾಗ ಇದ್ದಾರ ರೊಕ್ಕ ಕೊಡಲ್ರಿ. ಊರ್ಗ್ ಹೋಗಿ ಉಸುರಿ ಮಾಡ್ಕೊಂಡ್ ಬರವ ಅವ್ರು ಎಲ್ಲಾರ ಹುಡ್ಕ್ಯಾಡ, ಅವ್ನ ಹೆಂಡತಿ ಹುಡ್ಕ್ಯಾಡ ಮೊದಲು.
ನೋಡುಮ ನೋಡು ಬಾ ನೋಡು. ಅಲ್ಲಿ ಕಾಣ್ತಾರ ಅವ್ರೇನ?
ನೋಡ, ನೀನೇ ನೋಡಿದಾರ ಮಕ, ನಾ ನೋಡಿಲ್ಲ.
ಹಾ ಇವ್ರ ನೋಡಿ, ಇವ್ರ ಇವ್ರ ಬಾ ಬಾರವ.
ಕೇಳ್ಬಾಪ, ಮಾತಾಡ್ಬಾ.
ಏ ತಂಗಿ, ಎಲ್ಲಿ ಇವ ನಿನ್ ಗಂಡ ಪತ್ತೇನಿಲ್ಲಲ್ಲ, ಬರ್ತೀವಿ ಬರ್ತೀವಿ ಅಂತ ಟೈಮ್ ಎಷ್ಟಾಯ್ತು, ಎಂಟಾಯ್ತು?
ಯಾರ?
ನಾನು ತಗೊಂಡಿದ್ದೆ ಮತ್ತ್ ನನ್ ಕೂಡ ಇರ್ತೀರಲ್ರಿ, ಆಗ ಹೋಗಿದಾರ ಅವ್ರು ನೀವು ಬಂದ.
ನೀ ಹಿಂಗೆಲ್ಲ ಹೇಳಕ್ ಹೋಗ್ಬಾರ್ದು ತಂಗಿ.
ನಾ ಒಬ್ಬಾಕಿ ಯಾಕೆ ನಿಲ್ರಿ ಅವ್ರು?
ದುಡ್ಡೆಲ್ಲ ಪೈಲ ಹತ್ತು ಸಾವಿರ ರೂಪಾಯಿ ಗಂಟು ಕೊಟ್ಟಿದ್ವಿ ನಾವು, ನೋಡ ನಮ್ಗೆ ಬಿಡಾಕ್ ತಯಾರಿಲ್ಲ.
ಹತ್ತ್ ಸಾವಿರ ಅಂತ ಹೇಳಿಲ್ರಿ ಅವ್ರು, ಎರಡು ಸಾವಿರ ಅಂತ ಹೇಳಿದಾರಲ್ರಿ.
ಏ ಹತ್ತು ಸಾವಿರ
ಹ್ಯಾಂಗಾರ ಹತ್ತು ಸಾವಿರ ಕೂಡ ಬಾಳ ಮಾಡಕತ್ತೇವ. ಹತ್ತು ಸಾವಿರ ರೂಪಾಯಿ ತಂದಾನ. ಎಲ್ಲಿ ಮಟಕ ಆಡಿ ಕಸುನ ಆಡಿ ಎಲ್ಲಿ ಸೆರೆ ಕುಡ್ದು ಬಿದ್ದ ನೋಡಿ ಗೋವಾ ದೂರಾಗ ಬೀಚ್ನ್ಯಾಗ.
ಹಾ. ಹುಡ್ಕ್ಯಾಡತೇನ್ರಿ ನಾನು, ಅವ್ರ ನೋಡ್ಕ ಸಿಗಾತೀನ್ರಿ ಅವ್ರ.
ನಡಿವ ನಡಿ, ಎಲ್ಲಿ ಅದಾನ ನೋಡು ನಡಿ.
ಎಲ್ಲದ ನೋಡವ, ನಮ್ಗ ರೊಕ್ಕ ಕೊಟ್ಟು ಹೋಗ್ರಿ ನಮಗ.
ಹಾ
ನಾವು ಎಲ್ಲ ಕಷ್ಟಪಟ್ಟು ಸುಮ್ ಏನೋ ಒಂದ್ ಕಡೆ ಹಾಕಂತ ಬಂದ್ ಕುಂತಿರ್ತೀವಿ ಇಲ್ಲಿ.
ಇಲ್ಲ,
ನನ್ನ ನನ್ನ ಕರ್ಕೊಂಡು ಹೋಗಿ ಬರತಾರಲ್ರಿ ಅವಾಗ್ಲೇ ಹೋಗ್ತಾರೆ ಗಪ್ರಿ, ನಾ ಅದೇನ್ರಿ ನಾನು.
ಖರ ಎಲ್ಲಿ ಬರ್ತಾನ?
ಎಲ್ಲಿ ಎಲ್ಲಿ ಬರ್ತಾನ? ನಡಿ, ಎಲ್ಲಿ ನಡಿ, ಅವ್ನು
ಟೈಮ್ ಮೀರ್ ಹೋಗೈತವ ಬರಾದು.
ಬರ್ರಿ ಬರ್ರಿ, ನಾರ ಏನಾರು ಮಾಡ್ಕೊಡ್ತೇನೆ ಬರ್ರಿ.
ಕೇಳ್ತೀವಿ ನಡಿ ನಾವು. ನಡಿ ನಡಿ.
ಇವ ನೀ ಎಲ್ಲಿ ಕೊಡ್ತೇವ? ಏನೇನ ನೋಡ್ ಮೊದಲ. ನೀ ಯಾರಿಗ ಏನೋ ಅಂತಾರಲ್ಲ.
ಕೊಡ್ ನಮ್ಗೆ ಮೊದಲು ಎಲ್ಲಿ.
ಅಯ್ಯೋ ಏನಪ್ಪ ಅಪ್ಪ ಇದು ಬಾಳೆ ನಂದು. ಗೋವಾಕ್ ಬರಬಾರ್ದು ಬಂದ್ ಎಲ್ಲ ಕಂಗಾಲಾಗ್ಬಿಟ್ಟೆ. ಮತ್ತ್ ಹತ್ತು ಸಾವಿರ ತಗೊಂಡಿದ್ದೆ ಬಡ್ಡಿ ಹಂಗ, ಅವು ಸೋತಿ ಎಲ್ಲ. ಏನ್ ಮಾಡ್ಬೇಕು ತಿಳಿಯವಲ್ದಲ್ಲ ಮರ. ನಾನು ನಿಂತಿ ಏನ್ ಹೇಳ್ಬೇಕು ಈಗ? ಹೋಗುವಂತದೇನಾಕಿ ಹಾ ಇಲ್ಲಿ ನೋಡಿದ್ರ ನಿನ್ ಹೆಂಡತಿ ಯಾರನ್ನೋದು ಕಾಣವಲ್ದು. ಎಲ್ಲಾರ ಡಬಲ್ ಡಬಲ್ ಕಾಣಕತ್ತಾರ ಕಣ್ಣಿಗೆ, ಚಕ್ರ ಬರಾಕತ್ತೈತಿ. ಎಲ್ಲಿ ಅಲ್ಲಿ ಅಲ್ಲಿ ನಿಂತಾಳಲ್ಲ ಹುಡುಗಿ ಕರ್ಕೊಂಡ್ ಆಕಿ ನಾನು. ಹೌದಲ್ಲ, ಯಾರಿಗ್ ಗೊತ್ತು. ಮತ್ತೆ ಯಾವ್ದ್ರ ಬೇರೆ ಹೆಣ್ಮಕ್ಳು ಕೈ ಹಿಡಿದ್ರ ಮತ್ತೆ ಹೊಡ್ಕೊಂಡು ಹೋದಾಗಿತ್ತು. ಮುಂದಕ್ಕೆ ಹೋದ್ ನೋಡು ಆಕಿ ನಾನು.
ಯವ್ವ, ನಿನ್ ಗಂಡ ಯಾವಾಗ ಬರ್ತಾನ ನೋಡ. ನಾ ಜರ ಕುಂದಿರ್ತಾವ ಬಿಸಿಲಾಗ ನಿಂತು ಸಾಕಾತ. ಕೈಲಿ ರೊಕ್ಕ ಕೊಟ್ಟ ಆ ಹುಡುಗಿ ಏನಾರ ನೀರಾಗ ಹೋದತ್ತ. ಆ ಬರೋಣ ನಮ್ಮ ಕರಿ, ಇಲ್ಲಿ ಕುಂತಿರ್ತೀವಿ ನಾವು.
ಆತ್ ತಗೋರಿ, ಕರಿತೀನಿ.
ಏನ ಏ ಬಾರಪ್ಪ, ನೀ ಮಾಡೋದಂದ್ರೆ ಇಲ್ಲ, ಬಾ ನೀನು ಬಾ.
ಇಲ್ಲ. ಏ ಇಲ್ಲಿಂತ ಸಾಕತ್ ನಾ ಹುಡುಕಿ ಹುಡುಕ್ಯಾಡಿ.
ಎಲ್ಲಿ ಹೋಗಿದ್ಯಪ್ಪ ನೀ? ಅವ್ರ ರೊಕ್ಕ ಕೊಟ್ಟಾರ ಬಂದ್ ಹುಡ್ಕಾಡ್ತಾರ್ರಿ. ಎರಡ್ ಸಾವಿರ ಅಂತ ಅವ್ರ ಹತ್ತ್ ಸಾವಿರ ಕೊಟ್ಟಾರ ಅಂತಾರ.
ಯಾ ಸರ್ ಎರಡ್ ಸಾವಿರ ಕೊಟ್ರ ನಿನಗೆ ನಿನ್ಗೆ ಹೇಳಿದ್ರ ಹತ್ತು ಸಾವಿರ ಅಂತೇಳಿ.
ಹತ್ತ್ ಸಾವಿರ ತಗೊಂಡ್ ಏನ್ ಮಾಡ್ತಿ? ಅಲ್ಲಿ ಕೂತಾರಲ್ಲ ಅವ್ರ, ಕೂತಾರ ನೋಡಲ್ಲಿ.
ಎಲ್ಲಿ ಯಾರು ಗೊತ್ತಿಲ್ಲ ಹಂಗ ಅವ್ರು. ನಿಂಗೆ ಹೇಳಿದ್ರು ಹೆಂಗ ಈಗ? ಎರಡ್ ಸಾವಿರ ಇಸ್ಕೊಂತ ಖಾಲಿ ಆಗ್ಯಾವ ಹೆಂಗ ಈಗ?
ನೀ ಇಷ್ಟ ತೂರಾಡತಿ ಮತ್ತೀಗ.
ತಗೊಂಡಿದ್ದು ಖಾಲಿ, ಮತ್ ಊರಿಗೆ ಹೋಗಂದ್ ಏನಾರ ತಗೊಂಡ್ ಆ, ಆಡಿ ಡಬಲ್ ಹಾಕೊಂತ ಮಾಡಿದೆ, ಹೋದ್ ಸೋತು ಏನ್ ಮಾಡ್ಲಿ ಈಗ?
ಮತ್ತ ಅವ ರೊಕ್ಕದಾಗ ವಾ ಬರ್ಬೇಕಲ್ಲ ಅವ್ರಿಗೆ. ನಾನ ಏನಾರು ಹೇಳ್ತಿಲ್ಲ, ಎರಡ್ ಸಾವಿರ ರೂಪಾಯಿ ಕೊಡು, ನಾ ಊರ್ಗ್ ಹೋದ್ರೆ ಏನೋ ಮಾಡ್ತಿದ್ವಿ ಅಂತ ಹೇಳ್ತೀನಿಲ್ಲ ಅವ್ರಿಗೆ.
ನೀನ್ ಚಕ್ರ ಬರಕತ್ತಿ, ಏನ್ ಮಾಡ್ತಿ ನೋಡ. ಹೆಣ್ಮಕ್ಳು ಸ್ವಲ್ಪ ಏನ್ರ ಹೇಳ, ನೀನ ಏನ್ ಮಾಡ್ತಿ ನೋಡ.
ಏ ಒಂದ್ ರೂಪಾಯಿ ಎರಡ್ ರೂಪಾಯಿ ಹತ್ತ್ ಸಾವಿರ ತಗೊಂಡಿ.
ಈಗ ಹ್ಞೂ ಹತ್ತು ಸಾವಿರನ ತಗೊಂಡಿನಿ, ಏನ್ ಆತ್ ಈಗ? ಸೋತೀನಿ ಈಗ.
ಸೋತಿ ಆಗಲೇ ಹೇಳುವಾಗ ಏನಂದಿ?
ಹ್ಞೂ ಎರಡ್ ಸಾವಿರ ತಗೊಂಡಿನಿ.
ಇಲ್ಲ ನಿಲ್ಲ ನಿಂದ ಸೋತಿ ನಿಂತು ಏನ್ ಕಾಯ್ಸೋದಿದ್ರಿಂದ
ಹ್ಞೂ ಆಗೋದಾತಿ, ಏನ್ ಮಾಡುದು? ನೀ ಮಾಡಿದ ತಪ್ಪದು. ಕರ್ಕೊಂಡ್ ನಾ ಬ್ಯಾಡ ಅಂದ್ರೆ ಕರ್ಕೊಂಡ್ ಬಂದಾಗ ನೀ ಏನ್ ನಮ್ ದೋಸ್ತರು ಹೆಂಗ್ ಹೇಳಿದ್ರು, ಗೋವಾಕ್ ಹೋಗು, ಅಲ್ಲಿ ಆಡಿದ್ರ ಬಾರಿ ಡಬಲ್ ರೊಕ್ಕ ಆಕಾವು, ಹಂಗ ಹಿಂಗ್ ಹೇಳಿದ್ರು. ನಾನು ಉರ್ಪಿಲೆ ಬಂದೆ. ಏನ್ ಮಾಡಿ ನಮ್ಮ ಹಣೆ ಬರ ಸೋಲೋದಿತ್ತು, ಸೋತಿ ಏನ್ ಮಾಡೋದು? ಒಂದ್ ಕೆಲ್ಸ ಮಾಡು, ಹೆಣ್ಮಳದಳಕಿ ಅವ್ರು ನಮ್ ಕರ್ನಾಟಕದಾರ. ಸ್ವಲ್ಪ ನೀನ ಏನ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೋ, ಹೇಳು ಏನ್ರ ನೋಡಿ ಏನಂತ ಸ್ವಲ್ಪ ಏನ್ರ ಇಸ್ಕೋ, ಹೋಗೋಣ ಊರ್ ಕಡೆ, ಹೊಳ್ ಕೊಡೋಣ ಅಂತ ಹೆಂಗಾರ ಮಾಡಿ.
ಅದ ಎರಡ್ ಸಾವಿರ ರೂಪಾಯಿ ಆಗೈತೆ ಹೇಳ್ಕೊಂಡ್ ಹೋಗ್ತಿದ್ದಲ್ಲ ಯಪ್ಪ. ಇಷ್ಟ ನೀವೇ ಬೇಕಾಗಿತ್ತು.
ಸ್ವಲ್ಪ ನೀ ಹೆಣ್ಮಕ್ಳು ಇರ್ತಿಲ್ಲ, ಏನ ಕೇಳ ಅವ್ರಿಗೆ, ಕೇಳ ಏನ್ ಮಾಡ್ ನಡಿ.
ನಡಿ ಹೇಳೋ ನಡಿ. ಏನಾರು ತಗೊಂಡ್ ಹೋಗೋಣ ಬಾ, ಯಾವಾಗ ಇಲ್ಲೇ ನಿನ್ ಸಾಕಾಗೈತಿ, ಏನಾರು ತಗೊಂಡ್ ಹೋಗೋಣ.
ಏ ಐವತ್ ರೂಪಾಯಿ ಅದ ನೋಡ್, ಅದ್ರಾಗ ಏನ್ ಇವ್ ಹಣ್ಣು ಬರ್ತಾವ ನೋಡ್ ತಗೋ. ಎಷ್ಟವ? ಪಚಾಸ್ ರೂಪಾಯಿ. ಐವತ್ ರೂಪಾಯಿ ಅಂತ ನೋಡ್ ಮಂದಿ, ಅದು ಐವತ್ ರೂಪಾಯಿ ಹೋತ್ ನಡಿ, ಕೊಡು ಹುಡುಗಿ ಕೊಡು. ನಾವೇನ್ ನಡೀತೈತಿ ಉಪವಾಸ ಅಂತ ಏನ್ ಮಾಡೋಣ ನೋಡಿ. ಯಾವ ಐವತ್ ರೂಪಾಯಿ ಖಾಲಿ ಅದು ನೋಡಿ. ಹ್ಞೂ ಪಾಕೆಟ್ ಎಲ್ಲ ಖಾಲಿ, ಅದು ಐವತ್ ರೂಪಾಯಿ ಹೋತ್.
ನಿಂಗೆ ರೊಕ್ಕ ಎಲ್ಲ ಹಾಕ್ ಬಾ ಅಂದ್ರು.
ಈ ಸುಮ್ ಇರ್ತೇನೆ ಈಗ ಮತ್ತೆ ಇಲ್ಲ ಈಗ.
ಅಲ್ಲ ಅಂತ ಮನ್ಸಾಗ ರೊಕ್ಕ ಕೊಟ್ಟು ಕುಂತಿ ಏನು ಮಾಡುದು ಬಿಡಪ್ಪ, ಬರ್ತಾರೋ ಇಲ್ಲೋ ಏನ್ ಸುದ್ದಿ.
ನೀನಾರ ನೋಡಿದಲ್ಲ, ಇಷ್ಟು ದಿವ್ಸ ಮಾಡಿದ ಯಾವಾರ ಏನಾರ
ಇಲ್ಲ
ಏ ಬಂದ್ರ ನೋಡ್ರಿ
ಬದಲಾಗ್ಯಾವ? ಹಾ ಬರ್ರಿ ಅವ್ವ, ಚಲೋ ಆತ್.
ಬಂದಿರ
ಎಲ್ಲಿ ಮರ, ಏನ್ ನಿನ್ ಕತಿ? ಹಾ
ಏ ಅಲ್ಲಿ ಕಳ್ಸಿದ್ರಿ, ಅಲ್ಲಿ ಹೊಂತಲ್ಲಿ ಹೋಗಂತ ಹೋದಿ ಎಲ್ಲಾ ಡಬ್ ಆಗಿ ಬಂದೆ.
ಅರೇ ಗಪ್ಪ ಬಂದ್ರ ಅಂದ್ರೆ ಎಂತ ಲೆಕ್ಕಿಂದ ನಾವ್ ಏನ್ ಮಾಡ್ಬೇಕ?
ನೀವ ಕಳ್ಸಿದ್ರ ನನಗೆ ನಾ ಅರೆ ನಾ ಏನ್ ಕೇಳಿದ್ ನಿಮ್ಗ, ಹೆಂಗ್ ಸ್ವಲ್ಪ ರೊಕ್ಕ ಕೊಡ್ರಿ ಬಸ್ಸಾರಿಗೆ ಅಂತ ಹೇಳಿ ನಾ ಹೆಂಗ್ರ ಮಾಡ್ತ ನೀವ ಹೇಳಿದ್ ಇಂತಲ್ಲಿ ಹೋಗಂತ.
ಅದೇ ಈ ಹೇಳಿದ್ವಲ್ಲ ನಾವ, ಏ, ನಾವ್ ಆಡಾಕ್ ಹೋಗಂತ ಹೇಳಿದ್ವಿ ನಿನಗ.
ಏನ್ ನಿಮ್ಗ ಗೊತ್ತ್ರಿ ಇಂತಲ್ಲಿ ಹೋಗಂತ.
ಉಲ್ಟಾ ಇವ ಬಂದುಟ ಅವ್ನ್ ದೋಸ್ತರ್ ಮಾತ್ ಕೇಳಿ ಬಂದ ಗೋವಾಕ ಕಸುನ ಆಡು ಡಬಲ್ ರೊಕ್ಕ ಬರ್ತಾವ ಅಂತ ಹೇಳಿ.
ಹಾ ಹಾ ಪಾಪ ಇನ್ನ ಈ ಹೆಣ್ಮಕ್ಳನ್ನ ಕರ್ಕೊಂಡು ಇಲ್ಲಿ ಇದನ್ ಮಾಡ್ತಾರಂತೇಳಿ ನಾವು ಏನೇನು ಹೇಳಕ್ಕಿ ಹತ್ತು ಸಾವಿರ ರೂಪಾಯಿ ನಿನಗೆ ಇಷ್ಟು ಕೊಟ್ನಿ.
ಅಲ್ಲಿ ಏನ್ ಯಾರಿಗ್ ಗೊತ್ತ ನಿಮ್ದೇ ಏನದು ದುಕಾನ ಏನ್ ಯಾರಿಗ್ ಗೊತ್ತ? ನೀವ್ ಏನೇನ್ ಸೆಟ್ಟಿಂಗ್ ಐತಿ ಯಾರಿಗ್ ಗೊತ್ತ?
ನಮ್ಮ ದುಕಾನ್ ಎಲ್ಲಿ ಬಾ ಅಲ್ಲಿ ಮರ.
ಯಪ್ಪ ಅಂತದೆಲ್ಲ ನಂಬಲ್ಲಿಲ್ಲ. ನಮ್ಗೆ ಏನಿದ್ರು ಹತ್ತು ಮಾಡಿರ್ತೀವಿ, ನಮ್ಗೆ ದುಕಾನ ಕನೆಕ್ಷನ್ ಅಂತದ್ ಏನಿಲ್ಲ.
ಹಾ ಅದೆಲ್ಲ ಏನ್ ಬೇಡ.
ಯಾರು ಯಾರು ಇವ್ರು ಗೋವಾಕ ರಗಡ್ ಮಂದಿ ಬಂದ್ ಹೋಗ್ತಾರ, ಯಾರ್ದ ಮಾತ್ ಕೇಳಿ ಬಂದ್ ಆಡಿ ಇವ ಸೋತಾನ.
ಹ್ಮ್ ಹಾ
ಏನ್ ಮಾಡ್ತೀವಿ ಗೊತ್ತಿತ್ತಮ್ಮ, ನಮ್ ರೊಕ್ಕ ನಮಗ್ ಕೊಟ್ಟು.
ಈಗ ಏನ್ ಮಾಡ್ತೀನಿ ನೋಡಿ.
ಏ ಹೇಳ.
ಈಗ ಇರ್ಲಿ ಬಿಡ್ರಿ, ನಾವ ಊರ್ಗ್ ಹೋದ್ರೆ ನಿಮ್ಗೆ ಏನ ಮಾಡ್ತೇವೆ, ನೀವ ಈಗ ನಂಗ್ ಬಸ್ ಸ್ಟ್ಯಾಂಡ್ ಕೊಡ್ರಿ, ನಾ ಊರ್ಗ್ ಹೋದ್ರೆ ನಾ ಕಳ್ಸ್ತೇನ್ರಿ.
ಏ, ಹಿಂಗಂದ್ರ ಹೆಂಗ
ಈಗ
ಏನ್ ಆತಮ್ಮ
ಕೊಡಿಗೆ?
ನೋಡ್ರಿ, ಏನ್ ಅನ್ನಕ್ ಹೋಗ್ಬ್ಯಾಡ್ರಿ, ಕುಡ್ದಾರ್ರಿ ಈಗ ಅವ್ರು.
ಹಂಗ
ಕುಡ್ದಿಸರ್ ನೀವ್ ಏನ್ ಹೇಳ್ರಿ ಅವ್ರ ತಲ್ಯಾಗ ಹೋಗುದಿಲ್ಲ. ಅದ್ಕ ನೀವ ನನ್ಗ್ ಹೆಲ್ಪ್ ಮಾಡ್ರಿ, ನಾ ನಿಮಗ್ ಕೊಡ್ತೇನಿ. ನಮ್ದು ಆಧಾರ್ ಕಾರ್ಡ್ ಅಲ್ಲಿ ಹೋಗಿ ಇಲ್ಲೇ ರೀ.
ಹಿಂಗಂದ್ರ ಹೆಂಗ ಬಾಯಿ ನೀನೆ
ನಾ ಅಮೌಂಟ್ ಯಾವಾಗ ಕಳ್ಸ್ತಲ್ಲ ಅವಾಗ ನೀವ್ ನಂಗ ಇದು ಮಾಡ್ರಿ.
ನೋಡಪ್ಪ ಏನ್ ಮಾಡ್ತಿ ನೋಡಿ ಈಗ.
ಇಲ್ಲಿ ನಮ್ಮೆಲ್ಲ ಪ್ರೂಫ್ ನಿಮ್ ಕಡೆ ಅದ, ಮನೆ ಅಡ್ರೆಸ್ ಎಲ್ಲ ಅದ.
ಕುರುಪ್ ತಗೊಂಡ್ ಏನ್ ಮಾಡೋಣ ಅದನ್ನ?
ನೀವ್ ಜರ ಸುಮ್ ಕುಂದ್ರಿ, ನೀವ್ ಮಾಡಿದಕ್ಕ ರಾಡಿ ಹಿಂಗ್ ಆಗಿದ್. ಗಪ್ ಕುಂದ್ರಿ ಈಗ,
ಹಾ
ಹ್ಞೂ ನಾನ ಮನ್ ರೆಡಿ, ನೀ ಕರ್ಕೊಂಡ್ ಬಂದಾಕಿ ಹೇಳ ಸ್ವಲ್ಪ ಏನ್ರ ರಿಕ್ವೆಸ್ಟ್
ಗಪ್ ಕುಂದ್ರಿ.
ಏನ್
ಮಾಡ್ಕೊ ಅಲ್ಲಿ.
ಇರ್ಲಿ, ಕರ್ನಾಟಕ ಮಂದಿ ಪಾಪ ಅಲ್ಲಿಂದ ಇಲ್ಲಿ ಬಂದಾರ ಅಂತ ನಾವ್ ಮಾಡಿದ್ವು.
ಕರ್ಕೊಂಬಂದ ಕರ್ಕೊಂಡ್ ಬಂದೈತಿ. ಅಲ್ಲ ಅಪ್ಪ ಸರಿ, ನೀನು ಕಾರ್ಬಾರ್ ಮಾಡಿದ್ವಿ, ಗಪ್ ಬಂದ್ರು ಹುಚ್ಚಿದ್ದಿ ನೀನು. ಅಲ್ಲ ಬಂಗಾರತ್ತ ಮಗಳ ಹೆಣತಿ ಕರ್ಕೊಂಡು ಗೋವಾ ನೋಡಕ್ ಬಂದಿ ನೀನ್ ಅಲ್ಲಿ ಇಲ್ಲಿಗೆ ಏನಾರ ಆಯ್ತು ಸ್ವಲ್ಪ ಲೆಕ್ಕ ನಿನಗ?
ಹಾ
ಆ ಈ ಗೋವಾದೂರಿಗೆ ಬಂದವ್ರ ಎಲ್ಲ ಹಾಳ ಹತ್ಕೊಂಡ ಹೋಗೋದೈತಿ. ಹಿಂಗ ತಿರ್ಗಾಡಕಂತ ಬರ್ತೀರಿ, ಚಂದ ನೋಡಿ ಮಾಡಿ ಹೋಗ್ಬೇಕಪ್ಪ. ಇದ್ರ ದುಕಾನ್ ರೊಕ್ಕ ಖಾಲಿ ಮಾಡ್ಕೊಂಡ್ ನಾಳೆಗೆ ಎಂಟ್ರ ಕೊಳ್ಳಾರ ಬೋಳ ಇದು ಮೊಬೈಲ್ ಮಾರ್ಕೊಂಡ್ ಹೋಗ್ತೀರಿ. ಬಹಳಷ್ಟು ಆಗ್ಯಾವ ಇಲ್ಲಿ.
ಹ್ಮ್, ಆಯ್ತ್ ಬಿಡ್ರಿ, ಏನ ಆಯ್ತು.
ಈಗ ನೋಡಪ್ಪ, ಏನ್ ಮಾಡ್ತಿ ಮಾಡಿ, ನಮ್ಗೆಲ್ಲ ನಿಗ್ರಹ ಮಾಡಬೇಡ.
ಏ ಯಾಕಿರಲ್ಲಕ್ಕ ಈಗ ಅದೇನೋ ಅಂತಾರಲ್ಲ, ಬಡ್ ತಿಂದವ್ರದ್ದು ಅಂತಾರಲ್ಲ, ಹಾಳ ಆಗೋದತ್ತ. ನಾವು ಏನೋ ಬಡ್ಡಿ ಹಾಸಕ್ ಮಾಡಿದ್ವಿ, ಹಿಂಗ ಆಗ್ತದ ನೋಡ್. ಅದು ಎಲ್ಲ ಒಬ್ರು ಯಾರೋ ಬಡ್ಡಿ ಕೊಟ್ಟಿದ್ರು ಒಬ್ರು ನಮಗ್ ಕೊಡಾರ್ದ ನಡ್ದ ಹಾಕಿರ್ಲಕ್ಕ. ನೀನು ಒಂದು ಹೆಣ್ಮಗಳು, ನಾನು ಒಂದ್ ಹೆಣ್ಣ ಬಂಗಾರದ ಕೂಸಾತಿ. ಇನ್ನೊಂದ್ ಬರಾಕ್ ಹೋಗ್ಬೇಡಿ ಅಂತ ನಾತಿ ಕುಡಾಕ ಹಾಕಿದ್ರ ಊರಾಗ ಬರ್ಕೊಂಡು ಅಲ್ಲೇ ಕೆಲಸ ಮಾಡ್ಕೊಂಡ್ ನೋಡ್ರಿ.
ಅದ ನಾ ಊರ್ ಒಳಗ್ ಕೊಡ್ರಿ ನೀವು ಅದನ್ನ
ಏನೇನ್ ಬೇಡ, ನೀ ಕೊಡೋದೇನ್ ಬೇಡ. ಯಾಕಿರುವಂತಕ ನೀನು ಒಂದು ನನ್ನ ಹೆಣ್ಮಗಳು ಸರಿ, ಮೊದಲು ನೀನು ಊರಿಗೆ ಕರ್ಕೊಂಡ್ ಹೋಗುವ. ಏನ ಇನ್ನೊಂದ್ಸಲ ಹಿಂಗ್ ಬರಕ್ ಹೋಗ್ಬೇಡ ಅಂತ ಇಷ್ಟು ಚಲೋ ತಾಕೀತ್ ಮಾಡ್ಕೊಂಡ್ ತಗೊಂಡ್ ಬಾ, ಇಲ್ಲಂದ್ರೆ ಸುಮ್ ನೂರ್ ರೂಪಾಯಿ ಮಾಡ್ಕೊಂತೀರಿ ಇಂತ ಬಂದು ಗೋವಾದಾಗ ಬಂದ್ ಹಿಂಗ ಹಾಳಾಗುದ ನೋಡು.
ಇಂತಾವ್ ಇಂತಾವ್ ಇನ್ನೊಂದ್ ಎರಡು ಗಿರಾಕಿ ಸಿಕ್ಕರೆ ನಾವು ಇಲ್ಲಿಂದ ಜಾಗ ಬಿಟ್ಟು ಹೋಗೋದಾಕೈತಿ.
ನೀನ ಮಾಡಿದೆಲ್ಲ ಇಂತ ನಾ ಇನ್ನೊಂದ್ ನಾಲ್ಕು ಗಿರಾಕ್ ತಗೊಂಬ, ಇದ್ದದ್ ರೊಕ್ಕ ಎಲ್ಲ ಖಾಲಿನ ಹಾಕ ನಾನು ನಡಿ ನೀನ್ ಶಾಣೆ ಐತಿ.
ಹ್ಮ್, ಅಲ್ಲಿ ಬರ್ರಿ.
ಸರಿ ಹೋಗಪ್ಪ ಹೋಗು, ಎದಕ್ ಮಾಡ್ತೀರ ಅದನ್ನ?
ಇನ್ನೊಂದ್ ತಿಂಗಳು ಬಿಟ್ಟು ಏನಾರು ಮಾಡಿ ಕೊಡಪ್ಪ. ಹಾ ಹಾ ಹಾ.
ಮಾಡಮ್ರಿ ತಪ್ಪ ಮಾಡಿ.
ನಮಸ್ಕಾರ ಎಲ್ಲ ನನ್ನ ಮುದ್ದಿನ ಕುಟುಂಬದವ್ರಿಗೆ. ನೋಡ್ರಿ ನನ್ನ ಅಣ್ತಂದರೆ ಬಹಳ ಮಂದಿ ನಮ್ ಕರ್ನಾಟಕದಿಂದ ಗೋವಾಕ್ ಬರ್ತೀವಿ ತಿರ್ಗಾಡಕಂತ. ನಾವ್ ಘಟನೆಗಳು ನೋಡಿವಿ ಆಗುದು. ಅಲ್ಲಿಂದ ಬರುವಾಗ ರೊಕ್ಕ ತಗೊಂಬರೋದು, ಆಡೆಲ್ಲ ಖಾಲಿ ಮಾಡ್ಕೊಂಡು ಹೆಂಡ್ರ ಮಕ್ಳಿಗೆ ತಂದಿರ್ತೀರಿ ಅಥವಾ ದೋಸ್ತರು ಕೂಡ ಬಂದಿರ್ತೀರಿ. ದಯವಿಟ್ಟು ಆಡೋದಾಗ್ಲಿ ಕುಡಿಯೋದಾಗ್ಲಿ ಜಾಸ್ತಿ ನಿಮ್ ಜೀವಕ್ ಮೀರಿ ಯಾವ್ದು ಮಾಡಕ್ ಹೋಗ್ಬೇಡ್ರಿ. ಸುಮ್ಮನೆ ಹಂಗ ಏನೋ ಬಂದಿದ್ದೀವಿ ತಿರ್ಗಾಡಕಂತ ಒಂದ್ ಟೈಮ್ ಪಾಸ್ ಮಾಡಿವಪ್ಪ. ತಪ್ಪಿದ್ರೆ ಮಾತ್ರ ಕ್ಷಮೆ ಮಾಡ್ರಿ. ನಮಸ್ಕಾರ.